ಕಥೆಯೊಂದನ್ನು. ಇದು ರವಿಯ ಕಥೆ. ಒಬ್ಬ ಸರಳ ವ್ಯಕ್ತಿ, ತನ್ನ ಪುಟ್ಟ ಪುಟ್ಟ ಕನಸುಗಳನ್ನು ಹೊತ್ತು ಜೀವನ ನಡೆಸುತ್ತಿದ್ದವನು. ಒಂದು ಬ್ಯಾಂಕಿನಲ್ಲಿ ನೌಕರಿ ಮಾಡುತ್ತಿದ್ದ, ತನ್ನ ಹೊಟ್ಟೆಪಾಡಿಗಾಗಿ ದುಡಿಯುತ್ತಿದ್ದ ಪ್ರಾಮಾಣಿಕ ಜೀವ. ರವಿ ತನ್ನ ಕೆಲಸದಲ್ಲಿ ಅದೆಷ್ಟು ನಿಷ್ಠಾವಂತನಾಗಿದ್ದನೆಂದರೆ, ಹೊಸ ಗ್ರಾಹಕರು ಬ್ಯಾಂಕಿಗೆ ಕಾಲಿಟ್ಟರೆ ಮೊದಲು ಅವರ ಬೆನ್ನು ತಟ್ಟಿ ಮಾತನಾಡಿಸುತ್ತಿದ್ದವನು ಅವನೇ. ಅವನ ಪ್ರಾಮಾಣಿಕತೆಗೆ ಅವನ ಮೇಲಧಿಕಾರಿಗಳಿಗೂ ಅಚ್ಚುಮೆಚ್ಚು. ಅವನ ಸಹೋದ್ಯೋಗಿಗಳು ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಆದರೆ ವಿಧಿಯಾಟವೇ ವಿಚಿತ್ರ. ಒಂದು ದಿನ ಅವನ ಸಹೋದ್ಯೋಗಿಯೊಬ್ಬ ಸಂಜಯ ಅವನಿಗೆ ಒಂದು ಹೊಸ ಆಟದ ಪರಿಚಯಿಸಿದ. ಮೊಬೈಲ್ ಕ್ಯಾಸಿನೋ. ಕೇವಲ ಒಂದು ಕ್ಲಿಕ್ನಿಂದ ಲಕ್ಷಾಂತರ ರೂಪಾಯಿಗಳನ್ನು ಗೆಲ್ಲಬಹುದು ಎಂಬ ಆಸೆ ಹುಟ್ಟಿಸುವ ಆಟ. ನೋಡು ರವಿ, ನಿನ್ನೆ ನಾನು ಹತ್ತು ಸಾವಿರ ರೂಪಾಯಿ ಗೆದ್ದೆ ಎಂದು ಹೆಮ್ಮೆಯಿಂದ ಹೇಳುತ್ತಿದ್ದ. ಮೊದಲಿಗೆ ರವಿಗೆ ಇದು ಅಚ್ಚರಿಯಂತೆ ಕಂಡಿತು. ಆದರೆ ನಿಧಾನವಾಗಿ ಅವನ ಮನಸ್ಸಿನಲ್ಲಿ ಕುತೂಹಲದ ಕೆಚ್ಚು ಹೊತ್ತಿಕೊಂಡಿತು. ಅವನು ಆ ಆಟವನ್ನು ಆಡಲು ಪ್ರಾರಂಭಿಸಿದ. ಮೊದಲು ಮುನ್ನೂರು ಐನೂರು ರೂಪಾಯಿಗಳಲ್ಲಿ ಆಡಿದವನು ನಂತರ ಅದು ಸಾವಿರ ಹತ್ತು ಸಾವಿರಕ್ಕೆ ಏರಿತು. ಕೆಲಸದ ಸಮಯದಲ್ಲಿಯೂ ಅವನ ಕೈಗಳು ಆ ಮೊಬೈಲ್ನಲ್ಲೇ ಆಡುತ್ತಿದ್ದವು. ಇದರ ಪರಿಣಾಮವಾಗಿ ಅವನ ಕೆಲಸದಲ್ಲಿ ತಪ್ಪುಗಳು ಹೆಚ್ಚಾಗತೊಡಗಿದವು. ಗ್ರಾಹಕರು ದೂರು ನೀಡಲು ಪ್ರಾರಂಭಿಸಿದರು. ಒಂದು ದಿನ ಅವನ ಮ್ಯಾನೇಜರ್ ಅವನನ್ನು ಕರೆದರು. ಅವರ ಕಠಿಣ ಮಾತುಗಳು ಅವನಿಗೆ ಚಾಟಿಯಂತೆ ಬಡಿದವು. ನೀನು ಈ ಕೆಲಸಕ್ಕೆ ಅರ್ಹನಲ್ಲ, ಅಷ್ಟೇ. ರವಿ ತನ್ನ ನೆಚ್ಚಿನ ಕೆಲಸವನ್ನು ಕಳೆದುಕೊಂಡನು. ಆದರೆ ವಿಪರ್ಯಾಸ ನೋಡಿ, ಕೆಲಸ ಹೋದರೂ ಅವನ ಆಟ ನಿಲ್ಲಲಿಲ್ಲ. ದುಡಿಯುವ ಕೈಗಳು ಜೂಜಿನ ಚಟಕ್ಕೆ ಬಲಿಯಾಗಿದ್ದವು. ಅವನ ಬ್ಯಾಂಕ್ ಸಾಲಗಳು, ವೈಯಕ್ತಿಕ ಸಾಲಗಳು, ಸ್ನೇಹಿತರ ಬಳಿ ಮಾಡಿದ ಸಾಲಗಳು ಎಲ್ಲವೂ ಸೇರಿ ಅವನನ್ನು ಸಾಲದ ಆಳವಾದ ಕಂದಕಕ್ಕೆ ತಳ್ಳಿದವು. ಅದೇ ಸಮಯದಲ್ಲಿ ಅವನ ಮದುವೆಯಾಯಿತು. ಅವನ ಹೆಂಡತಿಯ ಕುಟುಂಬಕ್ಕೆ ಈ ವಿಷಯಗಳ ಬಗ್ಗೆ ಏನೂ ತಿಳಿದಿರಲಿಲ್ಲ. ಅದ್ದೂರಿಯಾದ ಮದುವೆ ನಡೆಯಿತು. ಆದರೆ ರವಿ ತನ್ನೊಳಗಿನ ಕರಾಳ ಸತ್ಯವನ್ನು ಅವರೆಲ್ಲರಿಂದ ಮುಚ್ಚಿಟ್ಟಿದ್ದ. ಆದರೆ ಸತ್ಯ ಹೆಚ್ಚು ಕಾಲ ಮುಚ್ಚಿಡಲು ಸಾಧ್ಯವಿಲ್ಲ. ಕೆಲವೇ ದಿನಗಳಲ್ಲಿ ಅವನ ಹೆಂಡತಿಯ ಮನೆಯವರಿಗೆ ಎಲ್ಲವೂ ತಿಳಿದು ಹೋಯಿತು. ರವಿಗೆ ಕೆಲಸವಿಲ್ಲ, ಅವನಿಗೆ ಬೆಟ್ಟದಷ್ಟು ಸಾಲವಿದೆ ಎಂದು. ಮನೆಗೆ ಕಾನೂನು ನೋಟಿಸ್ಗಳು ಬರಲಾರಂಭಿಸಿದವು. ಬ್ಯಾಂಕಿನಿಂದ ಕರೆಗಳು ಮೇಲೆ ಮೇಲೆ ಬರಲಾರಂಭಿಸಿದವು. ಮನೆಯಲ್ಲಿ ಬಿಕ್ಕಟ್ಟು ಉಂಟಾಯಿತು. ಪ್ರತಿದಿನ ಅಳುವಿನಿಂದ ಕಳೆಯುತ್ತಿತ್ತು. ಒಂದು ದಿನ ರವಿ ತನ್ನ ಜೀವನವನ್ನೇ ಕೊನೆಗೊಳಿಸಲು ನಿರ್ಧರಿಸಿದ. ಆತ್ಮಹತ್ಯೆಗೆ ಪ್ರಯತ್ನಿಸಿದ. ಆದರೆ ಅದೃಷ್ಟವಶಾತ್ ಸರಿಯಾದ ಸಮಯಕ್ಕೆ ಒಬ್ಬ ವ್ಯಕ್ತಿ ಬಂದು ಅವನನ್ನು ರಕ್ಷಿಸಿದ. ಆ ವ್ಯಕ್ತಿ ಅವನಿಗೆ ಹೇಳಿದರು, ನಿನ್ನಿಂದ ನಿನ್ನ ಕುಟುಂಬ ಬಹಳಷ್ಟು ನಿರೀಕ್ಷೆ ಇಟ್ಟಿದೆ, ನೀನು ಹೀಗೆಲ್ಲ ಮಾಡಬಾರದು, ಹೋರಾಡಬೇಕು ಎಂದು ಧೈರ್ಯ ತುಂಬಿದರು. ಇಂದು ರವಿ ಒಬ್ಬ ಕಾರ್ಮಿಕನಾಗಿ ದುಡಿಯುತ್ತಿದ್ದಾನೆ. ಒಂದು ಕಾಲದಲ್ಲಿ ಬ್ಯಾಂಕಿನಲ್ಲಿ ಕುಳಿತು ಲೆಕ್ಕ ಬರೆದ ಕೈಗಳು ಇಂದು ಕಟ್ಟಡ ನಿರ್ಮಾಣದ ಕಷ್ಟಕರ ಕೆಲಸದಲ್ಲಿ ತೊಡಗಿವೆ. ಅವನ ತಂದೆಯ ತಾಯಿ ತಮ್ಮ ಇದ್ದ ಒಂದು ಮನೆಯನ್ನು ಮಾರಾಟ ಮಾಡಿ ಅವನ ಸಾಲವನ್ನು ತೀರಿಸಿದ್ದಾರೆ. ಕೇವಲ ಒಂದು ತಪ್ಪು ನಿರ್ಧಾರ ಅವನ ಇಡೀ ಜೀವನವನ್ನೇ ಬದಲಾಯಿಸಿತು. ಆಟವು ಕೇವಲ ಮನರಂಜನೆಗೆ ಸೀಮಿತವಾಗಿರಬೇಕು.
ಅದು ಎಂದಿಗೂ ವಿನಾಶದ ದಾರಿಯಾಗಬಾರದು. ಜುಜುಯಾಟವೆಂದರೆ ಗೆಲುವಿನ ಆಸೆ, ಆದರೆ ಸೋಲಿನ ನಿಶ್ಚಿತತೆ. ಹೂಡಿಕೆಗೆ ಭದ್ರತೆ ಬೇಕು, ಆಶೆಗೆ ಅಂದಾಜು ಬೇಕು.